ಇದರಲ್ಲಿ ಒಂದು ಎಸ್ ಅಂಬೇಡ್ಕರ್ ಅನ್ನುವಂತ ನಾಟಕವನ್ನು ಪ್ರದರ್ಶನ ಮಾಡ್ತಿದ್ದಾರೆ ಅದಕ್ಕೆ ಮುಂಚೆ ನಡೆದ ಎರಡು ಕಾರ್ಯಕ್ರಮಗಳು ಒಂದು ನಯನ ಮತ್ತು ಅವರ ಪತ್ನಿ ಜಯಮ್ಮ ರಾಜು ಅವರಿಗೆ ಮಾಡಿದಂತಹ ಸನ್ಮಾನ ಬಹಳ ವಿಶಿಷ್ಟವಾದದ್ದು ರಮಾಬಾಯಿ ಅಂಬೇಡ್ಕರ್ ಅವರನ್ನು ಕುರಿತಂತಹ ಪುಸ್ತಕದ ಬಿಡುಗಡೆ ಈ ನಾಟಕ ಪುಸ್ತಕದ ಬಿಡುಗಡೆ ಈ ಸನ್ಮಾನ ಈ ಮೂರು ನನಗೆ ಒಂದು ರೀತಿ ಭಾವ ಸಂಬಂಧಿಯಾದಂತಹ ಕ್ರಿಯೆಗಳು ಅಂತ ನಾನು ಭಾವಿಸಿಕೊಂಡಿದ್ದೇನೆ ಅದಕ್ಕೆ ಕಾರಣ ಇದೆ ಒಂದು ರಮಾಬಾಯಿ ಅಂಬೇಡ್ಕರ್ ಅವರು ಅಂಬೇಡ್ಕರ್ ಅವರ ಪತ್ನಿಯಾಗಿ ಏನೆಲ್ಲ ಮಾಡಿದರು ಅನ್ನುವ ಅವರ ಅನುಭವಗಳ ಮತ್ತು ಅರಿವಿನ ಅನಾವರಣವನ್ನ ಈ ಪುಸ್ತಕ ಮಾಡ್ತಾ ಇದೆ ಒಂದು ಕಡೆ ಬಹಳ ಕಷ್ಟಜೀವಿಯಾಗಿ ಬಂದಂತವರು ನೈನ ರಾಜ್ಯ ಎಷ್ಟು ಕಷ್ಟಜೀವಿ ಅನ್ನೋದನ್ನ ನಮ್ಮ ರುದ್ರೇಶ್ ಅದರಲ್ಲಿ ಆಗಲೇ ವಿವರಿಸಿದರು ಈ ಸಭಾಂಗಣವನ್ನು ಪ್ರವೇಶ ಮಾಡಿದರೆ ನಿಜವಾಗ ಒಂದು ಆತ್ಮೀಯವಾದಂತಹ ವಾತಾವರಣ ಇರಬೇಕಾಗಿರುತ್ತೆ ಸೊ ನಯನ ಅಂತ ಆತ್ಮೀಯವಾದಂತಹ ನಯನ ಅಂತ ನಾನು ಭಾವಿಸ್ಕೊಂಡಿದ್ದೇನೆ ನಯನ ಅಂತ ಕಂಡು ಆ ಕಣ್ಣೋಟ ಇಲ್ಲಿ ಯಾಕಪ್ಪ ಬಂದ್ರು ಅಂತ ಕಣ್ಣು ಬಿಟ್ಬಿಟ್ರೆ ಇಲ್ಲಿ ಬರೋರೇ ಕಡಿಮೆ ಆಗ್ತಾರೆ ಅವರು ಹೆಚ್ಚು ಮಾತಾಡೋದಿಲ್ಲ ಮೌನಿ ನಾನು ಸುಮಾರು ಈ ಸಭಾಂಗಣದಲ್ಲಿ ಒಂದು ಕಾರ್ಯಕ್ರಮಗಳನ್ನು ನಾನು ಭಾಗವಹಿಸಿರ್ಬೋದು ಅವರನ್ನ ಮೌನದಲ್ಲೇ ನಾನು ನೋಡುತ್ತಿದ್ದೇನೆ ಅವರು ನನ್ನನ್ನು ಮೌನದಲ್ಲೇ ನೋಡ್ತಿದ್ದಾರೆ ಆದ್ರೆ ಅವರ ಕೆಲಸ ಇದೆಯಲ್ಲ ಅಷ್ಟೇ ಬದ್ಧತೆಯಿಂದ ಬೆಳಿಗ್ಗೆಯಿಂದ ರಾತ್ರಿಯವರೆಗೂ ಮಾಡ್ತಾ ಬಂದಂಥವ್ರು ಒಬ್ಬ ಅವರು ಅಂಬೇಡ್ಕರ್ ಕಷ್ಟದಿಂದ ಮೇಲ್ಪ್ ಬಂದವರು ರಮಾಬಾಯಿ ಕಷ್ಟದಿಂದ ಮೇಲಕ್ಕೆ ಬಂದವರು ಇವರು ಕಷ್ಟಜೀವಿಯಾಗಿ ಬಂದಿದ್ದಂಥವ್ರು ಇದೆಲ್ಲದರ ನಡುವೆ ಯಾಕೆ ಈ ಕಷ್ಟ ಮತ್ತು ಶ್ರಮವನ್ನು ನಾನು ಜ್ಞಾಪಿಸಿಕೊಳ್ತಿದ್ದೀನಿ ಅಂದ್ರೆ ಇವತ್ತು ಜಗತ್ತಿಗೆ ಬಹುದೊಡ್ಡ ಸಿದ್ಧಾಂತವನ್ನ ಕೊಟ್ಟಂತಹ ಕಾರ್ಲ್ ಮಾರ್ಕ್ಸ್ ಅವರ ಜನ್ಮದಿನ ಇವತ್ತು ಸೊ ಅವ್ರ ಕಾಕಾಳಿ ಅಂತ ನಾನು ಅವರ ಜನ್ಮ ದಿವಸನೇ ಮಿಸಸ್ ಅಂಬೇಡ್ಕರ್ ಕಾಕ ಆಗ್ತಾ ಇದೆ ಅವರ ಜನ್ಮ ದಿವಸನೇ ರಮಾ ಬಾಯಿ ಅವರನ್ನು ಕುರಿತ ಪುಸ್ತಕ ಬಿಡುಗಡೆ ಆಗ್ತಿದೆ ಕಷ್ಟಜೀವಿ ನಯನ ರಾಜು ಮತ್ತು ದಂಪತಿ ಮತ್ತು ಪತ್ನಿ ಅವರ ಅಭಿನಂದನೆ ಆಗ್ತಿದೆ ಇವೆಲ್ಲದರ ಸೂಚನೆ ಏನಂತಂದ್ರೆ ಯಾರು ದುಡಿಯುವ ಜನ ಇದ್ದರೆ ಅದು ಅಂಬೇಡ್ಕರ್ ವಾದನಾದ್ರು ಹೇಳಿ ನೀವು ಗಾಂಧಿ ವಾದನಾದ್ರು ಹೇಳಿ ಮಾರ್ಕ್ಸ್ ವಾದವನ್ನಾದ್ರೂ ಹೇಳಿ ರೋಹಿಯಾ ವಾದವನ್ನಾದ್ರೂ ಹೇಳಿ ಅದು ವಾದದ ವಿಷಯ ಅದ್ರ ದುಡಿಮೆ ಇದೆಯಲ್ಲ ಅದು ಬೆವರಿನ ವಿಷಯ ಅದು ಸೊ ಈ ಬೆವರನ್ನ ಹರಿಸುವ ಜನ ಇದಾರಲ್ಲ ಬೆವರಿಗೆ ಮೌಲ್ಯವನ್ನ ತಂದುಕೊಟ್ಟ ಜನ ಇದಾರಲ್ಲ ಅವರನ್ನ ಗೌರವಿಸೋದು ಅವರ ಬಗ್ಗೆ ಬರೆಯೋದು ಅವರ ಬಗ್ಗೆ ನಾಟ್ಕಾಡೋದು ಈ ಮೂರೂ ಸಹ ಭಾವ ಸಂಬಂಧಿಯಾದಂತಹ ಕ್ರಿಯೆಗಳು ಅಂತ ನಾನು ಭಾವಿಸ್ಕೊಂಡಿದ್ದೇನೆ ಇಂಥದ್ದೊಂದು ಭಾವ ಸಂಬಂಧಿ ಕ್ರಿಯೆ ಸಮಾರಂಭವನ್ನ ಏರ್ಪಾಟ್ ಮಾಡಿದಂತಹ ಕರ್ನಾಟಕ ರಂಗ ಪರಿಷತ್ತಿನವರನ್ನ ನಾನು ಅಭಿನಂದಿಸೋದಕ್ಕೆ ಇಷ್ಟಪಡ್ತೇನೆ ನಾನು ನಿಜ ಹೇಳೋದಾದ್ರೆ ನಾನು ಈ ಸಮಾರಂಭದಲ್ಲಿ ಭಾಗವಹಿಸೋದಕ್ಕೆ ಮುಖ್ಯ ಕಾರಣ ಅಶ್ವಿನಿ ಮದನ್ಕರ್ ಅವರು ಹಾಗಂತ ಹೇಳಿ ನಮ್ಮ ಸಂಸದ ಸುರೇಶ್ ಅವರು ಬೇಜಾರು ಮಾಡ್ಕೋಬೇಕಾದ ಅಗತ್ಯ ಇಲ್ಲ ಅಂತ ನಾನು ಅನ್ಕೊಂಡಿದ್ದೆ ಆದ್ರೆ ನಾನು ನಿಜವಾಗೂ ಬಂದದ್ದು ಏಕೆಂದ್ರೆ ಇವಾಗ ಯಾವ ಕಾಲದಲ್ಲಿ ಇದ್ದೇವೆ ಅಂದ್ರೆ ಸತ್ಯ ಹೇಳುವಾಗಲೂ ನಾವು ನಿಜವಾಗಿಯೂ ಸತ್ಯವನ್ನೇ ಹೇಳುತ್ತಿದ್ದೇವೆ ಅಂತ ಕಾಲದಲ್ಲಿ ನಾವು ಸತ್ಯನೇ ಹೇಳೋದಾದ್ರೆ ನಿಜವಾಗಿ ಸತ್ಯ ಹೇಳ್ತಿದ್ದೇವೆ ಅಂತ ಹೇಳಬೇಕಾಗಿರೋದಿಲ್ಲ ಅಶ್ವಿನಿ ಮದನ್ಕರ್ ಅವರು ಬರದ ಈ ಅಥವಾ ಸಂಪಾದನೆ ಮಾಡಿದಂತೆ ಪುಸ್ತಕದ ಬಿಡುಗಡೆಗೆ ಬರಬೇಕು ಅಂತ ನನ್ನ ಕರೆದ ತವರೇನು ಆ ನಂತರದೆಲ್ಲ ಆಹ್ವಾನ ಪತ್ರಿಕೆ ತಂದು ಕೊಟ್ಟವರು ಸಂಸತ್ ಸುರೇಶ್ ಅವರು ಈ ಕಾರಣಕ್ಕಾಗಿ ನಾನು ಅವರಿಗೆ ಕೂಡ ಗೌರವವನ್ನ ಒಂದು ಎರಡು ಅಂತ ಶ್ರೇಣೀಕರಣ ಮಾಡ್ತಾ ಇಲ್ಲ ನನ್ನ ಶ್ರೇಣೀಕರಣಕ್ಕೆ ವಿರುದ್ಧವಾಗಿರೋದು ನಾನು ಅದು ಅಶ್ವಿನಿ ಮದನ್ ಯಾಕೆ ಬಂದೆ ಅಂದರೆ ಅವರು ನನಗೆ ಮುಖ ಪರಿಚಯ ಆಗುವುದಕ್ಕೆ ಮುಂಚೆಯೇ ಅವರನ್ನ ಬಂಡಾಯ ಸಾಹಿತ್ಯ ಸಂಘಟನೆ ಒಂದು ಕಾರ್ಯಕ್ರಮಕ್ಕೆ ನಾವು ಕರೆದಿ ಬಳ್ಳಾರಿಯಲ್ಲಿ ಕನ್ನಡ ಸಾಹಿತ್ಯ ಮತ್ತು ಚಳುವಳಿಯ ಪ್ರಜ್ಞೆ ಅನ್ನುವಂಥ ಒಂದು ಕಾರ್ಯಾಗಾರವನ್ನು ನಮ್ಮ ಬಂಡಾಯ ಸಾಹಿತ್ಯ ಸಂಘಟನೆಯಿಂದ ಮಾಡಿದಾಗ ಅವರನ್ನು ಬಂದು ನೀವು ಮಾತಾಡಬೇಕು ಅಂತ ನಾನು ಹೇಳಿದ್ದೆ ಅವರು ಬಂದು ಮಾತಾಡಿದರು ಅವತ್ತಿನಿಂದ ಇವತ್ತಿನವರೆಗೆ ನಾನು ಗಮನಿಸ್ತಾ ಬಂದಿದ್ದೇನೆ ಅವರ ಬದ್ಧತೆ ಇದೆಯಲ್ಲ ಅದು ಬಹಳ ಅಪೂರ್ವ ಅಪೂರ್ವವಾದಂತಹ ಬದ್ಧತೆ ಅದು ಅಂದ್ರೆ ಇವತ್ತು ಬದ್ಧತೆಗಳೆಲ್ಲ ಶಿಥಿಲ ಕೊಡ್ತಾ ಇರುವ ಸಂದರ್ಭದ ಒಳಗಡೆ ನಾವು ಇದ್ದೇವೆ ಅನೇಕ ಸವಾಲುಗಳನ್ನು ಎದುರಿಸುವ ಸಂದರ್ಭದಲ್ಲಿ ಇದ್ದೇವೆ ವಿಶ್ವಾಸಾರ್ಹತೆ ವಿಶೇಷವಾಗಿ ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಕ್ಷೇತ್ರದ ವಿಶ್ವಾಸಾರ್ಹತೆಗೆ ಅನೇಕ ಪ್ರಶ್ನೆಗಳಿವೆ ವಿಶ್ವಾಸಾರ್ಹತೆಯನ್ನೇ ಪ್ರಶ್ನೆ ಮಾಡುವಂತಹ ವಾತಾವರಣಗಳು ಉಂಟಾಗ್ತಿರುವ ಸಂದರ್ಭದಲ್ಲಿ ತಾನು ನಂಬಿದ ತತ್ವಗಳಿಗಾಗಿ ತಾನು ನಂಬಿದ ವಿಚಾರಗಳಿಗಾಗಿ ಕೇವಲ ವೈಚಾರಿಕ ಬದ್ಧತೆಯನ್ನು ತೋರಿಸೋದಷ್ಟೇ ಅಲ್ಲ ಕ್ರಿಯಾಶೀಲವಾಗಿರೋದಿದೆಯಲ್ಲ ಅದು ಬಹಳ ಮುಖ್ಯ ಅನ್ನೋ ಕಾರಣಕ್ಕಾಗಿ ಅಶ್ವಿನಿ ಮದನಕರ್ ಅವರನ್ನು ಕಂಡ್ರೆ ನನಗೆ ವಿಶೇಷವಾದಂತಹ ವಿಶ್ವಾಸ ಇದೆ ಜೊತೆಗೆ ವೈಯಕ್ತಿಕವಾಗಿ ಸಹ ಅವರು ಹೇಗೆ ಅಂತಂದ್ರೆ ನನಗೆ ಹೆಚ್ಚು ಪರಿಚಯ ಇದೆ ಅಂತ ಹೇಳಿದ್ನು ನನಗೆ ಯಾವ್ದಾದ್ರು ಒಂದು ಹೇಳಿಕೆ ಬಂದ್ರೆ ಆ ಹೇಳಿಕೆಯನ್ನು ಒಂದು ಪೋಸ್ಟ್ ಮಾಡಿ ಸಾಮಾಜಿಕ ಜಾಲತಾಣಗಳಲ್ಲಿ ಹಂಚಿಕೊಳ್ತಾ ಇದ್ರು ಹೇಳಿಕೆಗಳನ್ನು ಹಂಚ್ಕೊಳ್ಬಹುದು ಅಂತ ಪಾಠ ಮಾಡಿದವ್ರೆ ಅವರು ನನಗೆ ನಾನು ಇಪ್ಪತ್ತೆಂಟು ವರ್ಷದ ಮೇಲೆ ಪಾಠ ಮಾಡಿದ್ದೀನಿ ಅಂದ್ರೆ ನಾನು ಗಮನಿಸುವಂತ ಪ್ರವೃತ್ತಿ ಇರೋನಲ್ಲ ನಾನು ಹಾಗೆ ಅವರು ಅದನ್ನು ಮಾಡಿ ಹಂಚ್ತಾ ಇದ್ರು ಈ ವಿಶ್ವಾಸ ಇದೆಯಲ್ಲ ಇದ್ರ ಜೊತೆಗೆ ಇನ್ನೂ ಒಂದೆರಡು ಅಂಶಗಳನ್ನ ನಾನು ಹೇಳಬೇಕು ಯಾವುದೋ ಒಂದು ವಿವಾದ ನಿಮಗೆ ಗೊತ್ತಿದೆ ಏನಾಯ್ತು ಪಠ್ಯ ಪುಸ್ತಕ ಇದ್ದ ಸಂದರ್ಭದಲ್ಲಿ ಆಕೆ ನನ್ನನ್ನು ನೋಡಬೇಕು ಅಂತಾನೆ ಕಲಬುರಗಿಯಿಂದ ನೋಡೋದಕ್ಕಾಗಿ ಬಂದಿದ್ದೇನೆ ಅನ್ನೋದು ನನಗೆ ಹೇಳಲೇ ಇಲ್ಲ ಆದ್ರೆ ಅವರು ಬಂದು ಮಾತಾಡಿಸಿ ಹೋದ ನಂತರದಲ್ಲಿ ಮಲ್ಲಿಗೆ ಅವರು ನನಗೆ ಫೋನ್ ಮಾಡಿ ಅಶ್ವಿನಿ ಅವರು ಬಂದಿದ್ರ ಸರ್ ನನಗೆ ಅಂತ ಕೇಳಿದ್ರು ಹೌದು ಬಂದಿದ್ರು ಸರ್ ಅವ್ರು ಬಂದಿದ್ದು ನಿಮ್ಮನ್ನ ನೋಡೋಕೆ ಅಂತ ಕಲಬುರಗಿಯಿಂದ ಬಂದಿದ್ರು ಸರ್ ಅಂತ ಈ ವಿಶೇಷವಾದ ಪ್ರೀತಿ ವಿಶ್ವಾಸ ಇದೆಯಲ್ಲ ಇದಕ್ಕೆ ಬೆಲೆ ಕಟ್ಟೋಕೆ ಸಾಧ್ಯವೇ ಇಲ್ಲ ಇದು ಯಾಕೆಂದ್ರೆ ಬೆಂಗಳೂರಿನಲ್ಲೇ ಇದ್ರೆ ಎಷ್ಟೋ ಜನ ನೋಡೋದಿಲ್ಲ ಟ್ರಾಫಿಕ್ ತುಂಬಾ ಅಂತ ಹೇಳ್ತಾರೆ ಅಂದ್ರೆ ಒಂದು ಮನೆಯಿಂದ ಇನ್ನೊಂದು ಮನೆಗೆ ಹೋಗಿ ಪ್ರೀತಿ ವಿಶ್ವಾಸ ತೋರಿಸೋದಕ್ಕೆ ಒಂದು ನೈತಿಕವಾದ ಬೆಂಬಲ ಕೊಡೋದಕ್ಕೆ ಯಾರೋ ಕಾಯಿಲೆ ಹೋಗಿ ಮಾತಾಡಿಸೋದಕ್ಕೆ ನಾವು ಬಹಳ ಸುಲಭವಾಗಿ ಬಹಳ ದೂರದಲ್ಲಿ ಇದ್ದೇವೆ ಅಂತ ಹೇಳ್ತಾರೆ ಹತ್ತಿರದವರು ಯಾವಾಗ ದೂರ ಆಗ್ತಾರೆ ಅಂತ ಗೊತ್ತಿಲ್ಲ ನಮ್ಗೆ ಆದ್ರೆ ದೂರದಲ್ಲಿರೋರು ಹತ್ರ ಆಗೋದಿದೆಯಲ್ಲ ಅದು ಒಂದು ವಿಶೇಷ ಇನ್ನೊಂದು ಘಟನೆಯನ್ನ ನಾನು ಹೇಳಬೇಕು ನಮ್ಮ ಊರಲ್ಲಿ ನಾನು ಹುಟ್ಟಿದ ಒಂದು ಪುಟ್ಟ ಮನೆ ಇದೆ ಆ ಪುಟ್ಟ ಮನೆಯನ್ನ ನನ್ನ ಸ್ನೇಹಿತರು ಮತ್ತು ನನ್ನ ಮಕ್ಕಳು ಸೇರಿ ತೊಟ್ಟಿಲು ಹೆಸರಿನಲ್ಲಿ ಒಂದು ಚಿಕ್ಕ ಹೊಸ ಸಂಗ್ರಹಾಲಯ ತರ ಮಾಡಿದ್ದಾರೆ ಅದರ ಉದ್ಘಾಟನಾ ಕಾರ್ಯಕ್ರಮ ಇತ್ತು ಈಕೆ ಕಲಬುರ್ಗಿಯಿಂದ ಬೆಂಗಳೂರಿಗೆ ಬಂದಿದ್ದಾರೆ ಬೆಂಗಳೂರಿಂದ ಬರ್ಬೂರಿಗೆ ಬರಬೇಕು ಆಗ ಬರ್ಬೋರಿಗೆ ಬರೋದಕ್ಕೆ ಟ್ರೈನ್ ಇಲ್ಲ ರೈಲ್ ಇಲ್ಲ ಇಲ್ಲ ಬೆಂಗಳೂರು ಅಥವಾ ಬೇರೆ ಬೇರೆ ಕಡೆ ರೈಲು ಬಿಡೋದಿರ್ತಾರೆ ಅಂತ ನಿಜ ರೈಲು ಬಸ್ ಅಲ್ಲಿ ಬಂದ್ರೆ ಲೇಟ್ ಆಗ್ಬಹುದು ಅದಕ್ಕೆ ಏನ್ ಮಾಡೋದು ಒಬ್ಬ ಸ್ನೇಹಿತರಲ್ಲಿ ಹಿಡ್ಕೊಂಡು ಬೆಂಗಳೂರಿಂದ ಬರಗೂರಿಗೆ ಆ ಸಮಾರಂಭದಲ್ಲಿ ನಾನು ಹಾಜರಾಗಬೇಕು ಅಂತ ಇಲ್ಲಿಂದ ಅಲ್ಲಿ ಸ್ಕೂಟರ್ ಬಂದಿದ್ದಾರೆ ಈ ಇದಕ್ಕೆ ನಾವು ಬೆಲೆ ಕಟ್ಟಕ್ ಸಾಕ್ತಿವಿ ಸೊ ಹೀಗೆ ನನ್ನ ಬಗ್ಗೆ ಅಪಾರವಾದಂತಹ ವಿಶ್ವಾಸವನ್ನ ಗೌರವ ಅಂತ ಹೇಳೋದಾದ್ರೆ ಗೌರವವನ್ನು ತೋರಿಸ್ತಾ ಬಂದಿರುವಂತಹ ಅಶ್ವಿನಿ ಮದನ್ಕರ್ ಅವರು ಸಂಪಾದನೆ ಮಾಡಿರುವಂತಹ ಪುಸ್ತಕವನ್ನ ಬಿಡುಗಡೆ ಮಾಡೋದು ನನಗೆ ಅತ್ಯಂತ ಆತ್ಮೀಯವಾದಂತಹ ಒಂದು ಸಂದರ್ಭ ಅಂತ ನಾನು ಭಾವಿಸ್ಕೊಂಡಿದ್ದೇನೆ ಇದು ವೈಯಕ್ತಿಕ ವಿಷಯ ಆದರೆ ವೈಯಕ್ತಿಕತೆಯನ್ನ ಮೀರಿದ ಸಾಮಾಜಿಕ ಕಳಕಳಿ ಮತ್ತು ಕ್ರಿಯೆ ಇದೆಯಲ್ಲ ಇದಕ್ಕಿಂತ ದೊಡ್ಡದು ಅಂತ ನಾನು ಅನ್ಕೊಂಡಿದ್ದೇನೆ ಹಾಗಾಗಿ ಆ ವೈಯಕ್ತಿಕ ಮತ್ತು ಸಾಮಾಜಿಕ ಎರಡರ ನಡುವೆ ಅಭೇದವಾದಂತಹ ಒಂದು ಪರಿಕಲ್ಪನೆಯನ್ನು ಇಟ್ಟುಕೊಂಡು ತಮ್ಮ ವಲಯದ ಒಳಗಡೆ ಸದಾ ಜನರನ್ನ ಸಂಘಟಿಸ್ತಾ ಜನಮುಖಿಯಾಗಿರ್ತಕ್ಕಂಥ ಅವರು ಇವತ್ತು ಸಂಪಾದನೆ ಮಾಡಿರುವಂತಹ ಈ ಪುಸ್ತಕ ಬಹಳ ವಿಶೇಷವಾದದ್ದು ಅದನ್ನ ಕುರಿತು ಗೆಳೆಯ ನರಸಿಂಹಮೂರ್ತಿ ಅವರು ಮಾತಾಡ್ತಾ ಇರೋದ್ರಿಂದ ನಾನು ಅವರ ವಲಯಕ್ಕೆ ಹೆಚ್ಚು ಅತಿಕ್ರಮ ಪ್ರವೇಶ ಮಾಡೋದಕ್ಕೆ ಇಷ್ಟಪಡೋದಿಲ್ಲ ಆದ್ರೆ ಪುಸ್ತಕ ಬಿಡುಗಡೆ ಮಾಡಿರೋದ್ರಿಂದ ಒಂದೆರಡು ಮಾತುಗಳನ್ನ ನಾನು ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೇನೆ ಒಂದು ಮಾತಿದೆ ಪ್ರತಿ ಸಾಧಕನ ಹಿಂದೆ ಒಬ್ಬ ಮಹಿಳೆ ಇರ್ತಾರೆ ಈ ಮಾತನ್ನು ಕೇಳಿದಾಗ ನಾನು ಅನೇಕ ಸಂದರ್ಭಗಳಲ್ಲಿ ಬೇರೆ ರೀತಿ ಹೇಳ್ತಾ ಬಂದಿದೆ ಪ್ರತಿ ಸಾಧಕನ ಹಿಂದೆ ಆತನ ಸಾಧನೆ ಹಿಂದೆ ಮಹಿಳೆ ಇದ್ದಾರೆ ಅಂತ ಯಾಕೆ ಹೇಳ್ತೀರಿ ಹಾಗಲ್ಲ ಪ್ರತಿ ಪುರುಷ ಸಾಧಕನ ಜೊತೆಯಲ್ಲಿ ಮಹಿಳೆ ಇದ್ದಾರೆ ಅಂತ ಹೇಳಿ ಅಂತ ಜೊತೆಯಲ್ಲಿ ಮಹಿಳೆ ಇದ್ದಾರೆ ಹೇಳ್ತೀರಿ ಹಿಂದೆ ಅಂತ ಹೇಳೋದ ಕಾರಣ ಏನಂದ್ರೆ ಸಾಮಾಜಿಕ ಆರ್ಥಿಕ ಕಾರಣ ನೀವು ಸಾಮಾಜಿಕ ಆರ್ಥಿಕ ಹಿಡಿತವನ್ನ ಸಾಧಿಸಿದ ಯಾರು ಪುರುಷರು ಅವರಿಗೆ ಪೂರ್ವಕವಾಗಿ ಅವರ ಆದೇಶಕ್ಕನುಗುಣವಾಗಿ ಅವ್ರು ಹೇಳಿದ ಕೆಲಸಗಳನ್ನು ಮಾಡಿಕೊಂಡು ಬಂದಂತವರು ಮಹಿಳೆಯರಾಗಿದ್ದರು ಅಂದ್ರೆ ನಮ್ಮ ದೇಶದ ಅಥವಾ ಒಟ್ಟು ನಮ್ಮ ಸಮಾಜದ ಆರ್ಥಿಕ ಚಟುವಟಿಕೆಗಳಲ್ಲಿ ಯಾವತ್ತು ಪೂರ್ಣ ಪ್ರಮಾಣದಲ್ಲಿ ಮಹಿಳೆಯರನ್ನ ತೊಡಗಿಸಿಕೊಂಡಿರಲಿಲ್ಲ ಯಾವಾಗ ನೀವು ಆರ್ಥಿಕ ಚಟುವಟಿಕೆಗಳಲ್ಲಿ ಮಹಿಳೆಯರನ್ನ ತೊಡಗಿಸ್ಕೊಡೋದಿಲ್ಲ ಅದರ ನಿಯಂತ್ರಣ ಯಾವಾಗ ಪುರುಷರ ಕೈಯಲ್ಲಿರುತ್ತೆ ಆಗ ಮಹಿಳೆ ಎರಡನೇ ದಂಧೆಯ ಪ್ರತಿಯಾಗಿಯೇ ಇಡೀ ಜೀವನವನ್ನ ಅನುಸರಿಸಬೇಕಾಗಿರುತ್ತೆ ನೀವು ಹೊಲದಲ್ಲಿ ಒಂದು ನೇಮಿನ ಬಿಡಬೇಕ ಬಿತ್ತೋ ಬಿತ್ತೋದು ನೋಡಿ ಬೀಜ ಬೀಜ ಬಿತ್ತೋದಕ್ಕೆ ಹಿಂದ್ಗಡೆ ಕೂರ್ಗೆ ಇರುತ್ತೆ ನಮ್ಮಲ್ಲಿ ಅಷ್ಟು ಕೂರಿಗೆಗೆ ಬೀಜ ಹಾಕೊಂಡ್ಕೋ ಹೆಣ್ಮಗಳಾಗಿರ್ತಾರೆ ಆದ್ರೆ ಮುಂದ್ಗಡೆ ಹೋರಿ ದನಗಳನ್ನ ಜೋರಾಗಿ ಪಾರಿಕೊಲ ಹೊರಕೊಡೋ ಗಂಡಸಾಗಿರ್ತಾನೆ ಅಂದ್ರೆ ಇದೊಂದು ಸಂಕೇತ ಅಥವಾ ಒಂದು ರೂಪಕ ಅಂತ ಇಟ್ಕೊಳ್ಳಿ ಹಾಗಾಗಿ ಆ ಒಂದು ಪರಿಭಾಷೆ ಬಂದಿದೆ ನಮ್ಮಲ್ಲಿ ಪುರುಷ ಸಾಧಕನ ಹಿಂದೆ ಮಹಿಳೆ ಇರ್ತಾರೆ ಅಂತ ಆದ್ರೆ ನಾವಿವತ್ತು ಪುರುಷ ಸಾಧಕನ ಜೊತೆಯಲ್ಲಿ ಮಹಿಳೆ ಇರ್ತಾರೆ ಜೊತೆ ಜೊತೆಯಾಗಿ ಹೋಗ್ತಕ್ಕಂಥದ್ದೇ ನಿಜವಾದಂತಹ ಸಮಾನತೆ ಅಂತ ಭಾವಿಸ್ಕೊಳ್ಬೇಕು ಹಾಗೆ ಸಮಾನವಾಗಿ ಕ್ರಿಯಾಶೀಲವಾಗಿದ್ದಂಥವರು ಸಮಾನವಾಗಿ ಅಂಬೇಡ್ಕರ್ ಅವರಿಗೆ ಹೆಗರನಿಯಾಗಿ ಜೊತೆಯಲ್ಲಿದ್ದವರು ರಮಾಬಾಯಿ ಅಂಬೇಡ್ಕರ್ ಅವರಾಗಿದ್ರು ಅನ್ನೋದನ್ನ ನಾವು ಜ್ಞಾಪಿಸ್ಕೊಳ್ಬೇಕಾಗಿತ್ತು ಆ ಕಾರಣಕ್ಕಾಗಿ ಬಹಳ ಮುಖ್ಯ ನಮ್ಮಲ್ಲಿ ಆ ಆತನದಲ್ಲಿ ಬಹಳ ದೊಡ್ಡ ಸ್ತ್ರೀ ಪರಂಪರೆ ಇದೆ ನಮ್ಮಲ್ಲಿ ಕಡಿಮೆ ಏನಿಲ್ಲ ಇಡೀ ನಮ್ಮ ದೇಶ ಇರಬಹುದು ಅಥವಾ ನಮ್ಮ ನಾ ಕರ್ನಾಟಕ ಇರಬಹುದು ನೀವು ಆಡಳಿತದ ವಿಷಯಕ್ಕೆ ಬಂದಾಗ ಕಿತ್ತೂರಾಣಿ ಚೆನ್ನಮ್ಮ ಇದ್ದಾರೆ ಜಾನಸಿರಾಣಿ ಲಕ್ಷ್ಮೀಬಾಯಿ ಇದ್ದಾರೆ ಅಬ್ಬಕ್ಕ ಇದ್ದಾರೆ ಹೋಗ್ಬೋದು ಅವರ ಆಡಳಿತದ ಚುಕ್ಕಾಣಿಯನ್ನು ಹಿಡಿಕೊಂಡು ಸಾಕಷ್ಟು ಸಮರ್ಥವಾಗಿ ನಿಭಾಯಿಸಿದ್ರು ಬ್ರಿಟಿಷರ ವಿರುದ್ಧವಾಗಿ ಹೋರಾಟವನ್ನ ಕಟ್ಟದಂತ ಶಕ್ತಿಗಳಾಗಿದ್ದರು ಹಾಗೆ ನಮ್ಮ ಅಕ್ಕ ನೋಡಿ ನಮ್ಮ ಇತರೆ ಚಾರಿತ್ರಿಕ ಸಾಂಸ್ಕೃತಿಕ ಕ್ಷೇತ್ರವನ್ನು ನೋಡಿ ಅಕ್ಕಮಹಾದೇವಿ ನೋಡಿ ಸಂಕವೇ ನೋಡಿ ಕಾಳವೇ ನೋಡಿ ವಿಶೇಷವಾಗಿ ನನಗೆ ಅಕ್ಕ ಮಹಾದೇವಿ ಬಗ್ಗೆ ಬಹಳ ಅಪರೂಪದ ಗೌರವ ಮತ್ತು ಗೌರವ ಕೊಡಲೇಬೇಕು ಯಾಕೆ ಅಂತಂದ್ರೆ ಏಕಕಾಲಕ್ಕೆ ರಾಜಪ್ರಭುತ್ವವನ್ನ ಪುರುಷ ಪ್ರಭುತ್ವವನ್ನ ಮತ್ತು ವಿವಾಹ ಎನ್ನುವ ಸಾಮಾಜಿಕ ಸಂಸ್ಥೆಯನ್ನು ಪ್ರತಿರೋಧಿಸಿದವರು ಅತ್ಮಹಾದೇವಿ ಅವರಾಗಿದ್ದರು ಏಕಕಾಲಕ್ಕೆ ಈ ಕೆಲಸ ಮಾಡ್ತಾರೆ ಅರಮನೆಯನ್ನೇ ಬಿಟ್ಟು ಹೋಗ್ತಾರೆ ಅವರು ವಿವಾಹ ಆಗಿದ್ರೋ ಆಗಿರ್ಲಿವೋ ಅನ್ನೋದ್ರ ಬಗ್ಗೆ ದೊಡ್ಡ ಚರ್ಚೆ ಇದೆ ಕನ್ನಡ ಸಂಶೋಧನಾ ಕ್ಷೇತ್ರದ ಒಳಗಡೆ ಚರ್ಚೆ ಇದೆ ಆದ್ರೆ ಒಬ್ಬ ವ್ಯಕ್ತಿ ಹನ್ನೆರಡನೇ ಶತಮಾನದ ಒಳಗಡೆ ರಾಜಪ್ರಭುತ್ವವನ್ನು ವಿರೋಧಿಸೋದು ಪುರುಷ ಪ್ರಭುತ್ವವನ್ನು ವಿರುರಿಸೋದು ನೀವು ಹೇಳುವ ಈ ವಿವಾಹ ಎನ್ನುವ ಸಾಮಾಜಿಕ ಸಂಸ್ಥೆಯ ಕಟ್ಟುಪಾಡುಗಳಿದೆಯಲ್ಲ ಅದು ನನ್ನ ಸ್ವಾತಂತ್ರ್ಯಕ್ಕೆ ಧಕ್ಕೆ ತರುತ್ತವೆ ಅಂತ ಹೇಳಿ ಅದನ್ನ ತೊರೆದು ಮುಂಕೋದಿದೆಯಲ್ಲ ಅದೊಂದು ಅಪರೂಪವಾದಂತಹ ಬಹಳ ದೊಡ್ಡವಾದಂತಹ ಒಂದು ಸಾಮಾಜಿಕ ಪಲ್ಲಾಟ ಅಂತ ನಾನು ಭಾವಿಸ್ಕೊಂಡಿದ್ದೇನೆ ಅಂತದೊಂದು ಸ್ತ್ರೀ ಪರಂಪರೆ ನಮ್ಮಲ್ಲಿರೋದನ್ನು ನಾವು ನೋಡ್ತೇವೆ ತಲ ಸಮುದಾಯಕ್ಕೆ ಬಂದರೆ ಸಂಕವೇ ಅಂತವರು ಕಾಳವೆ ಅಂತವರು ಅನೇಕ ಪ್ರಶ್ನೆಗಳನ್ನು ಎತ್ತಾ ಬಂದಿದ್ದಾರೆ ಇಂಥ ಒಂದು ಪರಂಪರೆಯ ಮುಂದುವರದ ಭಾಗವಾಗಿ ನಾವು ನಮ್ಮಲ್ಲಿರ್ತಕ್ಕಂಥ ರಮಾಬಾಯಿಯವರನ್ನ ಕಸ್ತೂರ್ಬಾ ಅವರನ್ನ ಸಾವಿತ್ರಿಬಾಯಿ ಪುಲೆ ಅವರನ್ನ ಭಾತಿಮಾ ಶೇಖ್ ಅವರನ್ನ ಇಂಥವ್ರನ್ನೆಲ್ಲ ನೋಡಬೇಕು ಅಂತ ನಾನು ಭಾವಿಸ್ಕೊಂಡಿದ್ದೇನೆ ಹಾಗಾಗಿ ರಮಾಬಾಯಿಯವರು ನಮ್ಮ ಒಟ್ಟು ಸ್ತ್ರೀ ಪರಂಪರೆಯ ಒಂದು ಏನು ಶಕ್ತಿ ಇದೆ ಅದರ ಮುಂದುವರೆದ ಭಾಗವಾಗಿ ಅದರ ಒಂದು ಪ್ರತೀಕವಾಗಿ ನನಗೆ ಯಾವಾಗಲೂ ಮುಖ್ಯ ಅಂತ ಅನ್ಕೊಂಡಿದ್ದೆ ಈ ಕೃತಿಗಳು ಅಷ್ಟೇ ಅವರ ವ್ಯಕ್ತಿತ್ವವನ್ನು ಅನಾವರಣಗೊಳಿಸತಕ್ಕಂಥ ಕೃತಿ ವಿಶೇಷವಾಗಿ ಅಂಬೇಡ್ಕರ್ ಮತ್ತು ಅವರ ನಡುವೆ ನಡೆದ ಪತ್ರ ವ್ಯವಹಾರ ಇದೆಯಲ್ಲ ಇವರು ಬರೆದಿರೋದು ಎರಡೇ ಪತ್ರ ಆ ಪತ್ರ ವ್ಯವಹಾರದ ಆಪ್ತತೆ ಮತ್ತು ಸಾಮಾಜಿಕತೆ ಎರಡೂ ಇದೆ ಅಲ್ಲಿ ಆಪ್ತವಾಗೂ ಇರುತ್ತೆ ಅಂಬೇಡ್ಕರ್ ಬರೆಯುವಾಗ ಒಂದು ವೈಚಾರಿಕ ಸಾಮಾಜಿಕ ಅಥವಾ ಪತ್ರಗಳಿರುತ್ತೆ ಅದೊಂದು ವಿಶೇಷವಾದದ್ದು ಅದನ್ನ ಇಲ್ಲಿ ಸಂಗ್ರಹಿಸಿಕೊಟ್ಟಿದ್ದಾರೆ ಇದರಲ್ಲಿ ಅದು ಬಹಳ ಮುಖ್ಯವಾದ್ದು ಅಂದ್ಕೊಂಡಿದೆ ಇನ್ನೊಂದು ರಮಾಬಾಯಿ ಕುರಿತಂತೆ ರಮಾ ದೇವರು ಒಬ್ಬ ಸಮಾನ ಸಾಧಕಿ ಅಂತ ಕರೀತಾರೆ ಅವರು ಸಮಾನ ಸಾಧಕಿ ಅದೇ ಮುಖ್ಯವಾದದ್ದು ಸಮಾನ ಕಾಣಿಕೆಯನ್ನು ಕೊಟ್ಟಂತವರು ಇವರು ಅಂತೇಳಿ ಅದರ ಜೊತೆಗೆ ಒಬ್ಬ ಪತ್ನಿಯಾಗಿ ಇರುದು ಅನ್ನೋದಕ್ಕಿಂತ ಹೆಚ್ಚಾಗಿ ಅವರ ತಾತ್ವಿಕ ಬದ್ಧತೆ ಬಹಳ ಮುಖ್ಯವಾದದ್ದು ಅಂತ ರಮಾ ಕೇತುಂಬಿಯವರು ಗುರುತಿಸ್ತಾ ಹೋಗ್ತಾರೆ ಈ ಕಾರಣಕ್ಕೆ ರಮಾ ಭಾವಿಯವರು ಬಹಳ ಮುಖ್ಯವಾದಂತ ವ್ಯಕ್ತಿತ್ವ ನಮ್ಮ ದೇಶದ ಒಳಗಡೆ ಅಂತ ನಾನು ಭಾವಿಸ್ಕೊಂಡಿದ್ದೇನೆ ನನಗೆ ಕೃತಿಯನ್ನ ಕೃತಿ ಹೆಚ್ಚು ಹೇಳಕ್ ಹೋಗೋದಿಲ್ಲ ಯಾಕೆ ಅಂತಂದ್ರೆ ನರಸಿಂಹಮೂರ್ತಿಯವರ ವಲಯವನ್ನು ಅತಿಕ್ರಮ ಪ್ರವೇಶ ಮಾಡೋದಿಲ್ಲ ಅಂತ ನಾನು ಹೇಳಿಕೊಂಡಿದ್ದೇನೆ ನುಡಿದಂತೆ ಅನ್ನೋ ಪದ ಜಾಸ್ತಿ ಬಳಕೆಯಲ್ಲಿ ಕರ್ನಾಟಕದ ಒಳಗಡೆ ಸೊ ನಾನು ಆ ವಚನ ಪ್ರಶ್ನೆ ಆಗೋದಕ್ಕೆ ಇಷ್ಟಪಡೋದಿಲ್ಲ ಅವರು ಉಳಿದ ವಿಚಾರಗಳಲ್ಲಿ ಮಾತಾಡ್ತಾರೆ ಅಂತ ಅನ್ಕೊಂಡಿದ್ದೇನೆ ಆದ್ರೆ ನನಗೆ ಅನ್ಸೋದು ಯಾಕೆ ರಮೇಬಾಯಿ ಅವರಿಗೆ ಇಂಥದ್ದೊಂದು ಪುಸ್ತಕ ಬಂದಿತ್ತು ಮುಖ್ಯ ಅಂತ ಅನ್ಸಿದ್ರೆ ದೊಡ್ಡ ದೊಡ್ಡ ಹೋರಾಟಗಾರರ ಮನೆಯವ್ರು ಇದ್ದಾರಲ್ಲ ಮನಸ್ಸು ಮನಸ್ಸೇನು ಅನ್ನೋದನ್ನ ನಮ್ಮ ಸಾಮಾಜಿಕ ಸಾಂಸ್ಕೃತಿಕ ಲೋಕ ಸರಿಯಾದ ರೀತಿಯಲ್ಲಿ ಅನಾವರಣಗೊಳಿಸ ಒಬ್ಬ ಹೋರಾಟಗಾರ ಕುರಿತು ಬರುತ್ತೆ ಪುಸ್ತಕಗಳು ಹೋರಾಟಗಾರನ ಆತ್ಮಕತೆ ಬರುತ್ತೆ ಅನೇಕರು ದಲಿತರ ಆತ್ಮಕತೆ ಇರಬಹುದು ಗಾಂಧೀಜಿ ಇರಬಹುದು ಅಥವಾ ಅಂಬೇಡ್ಕರ್ ಅವರನ್ನು ಜೀವನ ಚರಿತ್ರೆ ಇರಬಹುದು ಜೀವನ ಚರಿತ್ರೆಗಳು ಆತ್ಮಕತೆಗಳು ಬರುತ್ತೆ ಇವರು ಹೊರಗಡೆ ಹೋರಾಟ ಮಾಡ್ತಾ ಇರ್ತಾರಲ್ಲ ಅಂತ ಸಂದರ್ಭದ ಒಳಗಡೆ ಅವರ ಪತ್ನಿಯರು ಎದುರಿಸಿದ ಸಂಕಷ್ಟಗಳು ಏನಿದ್ದಿರಬಹುದು ಅಥವಾ ಇವರಿಗೆ ಧ್ವತಿಯಾಗುವ ಸಂದರ್ಭದಲ್ಲಿ ಪಟ್ಟ ಸಂಭ್ರಮ ಏನಿದ್ದಿರಬಹುದು ಅವರಿಗೆ ಕಾಡಿಸಿದಂತಹ ಅನಾಥ ಪ್ರಜ್ಞೆ ಏನಿದ್ದಿರಬಹುದು ಏಕಕಾಲಕ್ಕೆ ಸಾಂಸಾರಿಕ ಬದುಕನ್ನು ಮತ್ತು ಸಾಮಾಜಿಕ ಬದುಕನ್ನು ನಿಭಾಯಿಸುವ ಸಂದರ್ಭದಲ್ಲಿ ಅವರಿಗೆ ಏನನ್ನಿಸ್ತು ನಾವು ಬಹಳ ಸುಲಭವಾಗಿ ಏನು ಹೇಳ್ತೇವೆ ಅವರಿಗೆ ವೃದ್ಧಿಯಾಗಿದ್ದರು ಅಂತ ನಾನು ಹೇಳಿದೆ ಕೆಲವು ಹಿಂದಿದ್ದು ಹಿಂದೆ ಹೆಗಲೆ ಬಂದರು ಅವರಿಗೆ ಪೂರ್ವವಾಗಿ ಅಂತ ಹೇಳ್ತಾರೆ ಅಷ್ಟಕ್ಕೆ ಮುಗ್ದೋಯ ಹಾಗಾದರೆ ಹಾಗಾಗಿ ಯಾವತ್ತು ಒಬ್ಬ ಹೋರಾಟಗಾರನ ಮನೆ ಪತ್ನಿ ಇರಬಹುದು ಅವರ ಮಕ್ಕಳಿರ್ಬೋದು ಅವರು ಬರೆಯುವ ಆತ್ಮಕಥನ ಇದೆಯಲ್ಲ ಅದು ಬಹಳ ಮುಖ್ಯವಾದ್ದು ಅಂದ್ಕೊಂಡಿದ್ದೇನೆ ಯಾಕೆಂದ್ರೆ ಅವರು ವಿಶಿಷ್ಟವಾದ ಸಮಸ್ಯೆಗಳನ್ನು ಎದುರಿಸಿರ್ತಾರೆ ಸಾರ್ವಜನಿಕ ಬದುಕಿನಲ್ಲಿರ್ತಕ್ಕಂಥವರು ಎಲ್ಲೋ ಭಾಷಣ ಮಾಡ್ತಾ ನಾವೆಲ್ಲ ಸಂಭ್ರಮ ಆದ್ರೆ ನಮ್ಮ ಸಂಭ್ರಮದ ಸಂದರ್ಭದಲ್ಲಿ ನಮ್ಮ ಮನೆಗಳಲ್ಲಿ ಎಷ್ಟೋ ಸಂಕಟಗಳು ಇರುತ್ತೆ ಆ ಸಂಕಟಗಳನ್ನು ನಿಭಾಯಿಸ್ತಾರೆ ಯಾರು ಆ ಸಂಕಟಗಳನ್ನು ನಿಭಾಯಿಸಿದವರು ಮಹಿಳೆಯರು ಆ ಸಂಕಟಗಳನ್ನು ನಾವು ನಿಭಾಯಿಸ್ತಾ ಇರ್ತಾರೆ ಪುರುಷರು ಇಲ್ಲಿ ಸಂಭ್ರಮ ಕೊಡ್ತಿರ್ತಾರೆ ಹಾಗಾದ್ರೆ ಮಹಿಳೆಯರು ಯಾರು ಸಾರ್ವಜನಿಕ ಬದುಕಿಗೆ ಬಂದಿರುವ ಬಂದಿದ್ದಾರೆ ಆ ಬಂದಿರುವವರ ಕೆಲವರ ಜೀವನ ಚರಿತ್ರೆಗಳು ನಮ್ಮ ನಾಡಿನಲ್ಲಿ ಬಂದಿವೆ ಕೆಲವರು ಬಂದಿದೆ ಆದ್ರೆ ನನಗೆ ಯಾವಾಗಲೂ ಅನ್ಸದು ಮನೆಯಲ್ಲೇ ಇದ್ದುಕೊಂಡು ಒಬ್ಬ ಸಾರ್ವಜನಿಕ ವ್ಯಕ್ತಿ ಅಥವಾ ಹೋರಾಟಗಾರ ಇದ್ದಾನಲ್ಲ ಅವನ ಪತ್ನಿಯಾಗಿ ಅವರು ಅನುಭವಿಸಿದ ಅನುಭವಗಳಿದವಲ್ಲ ಅವು ಇವತ್ತು ಅಜ್ಞಾತ ಕಥನಗಳಾಗಿವೆ ಅಜ್ಞಾತ ಕಥನಗಳು ಅನಾವರಣಗೊಳ್ಳಬೇಕಾಗಿವೆ ಆ ಅಜುನಾತ ಕಥನಗಳ ಅನಾವರಣಗೊಳ್ಳುವುದರ ಮುಖಾಂತರವಾಗಿಯೇ ಯಾರನ್ನ ನಾವು ಸಾಧಕ ಅಂತ ಕರಿತೇವೆ ಯಾರನ್ನ ಹೋರಾಟಗಾರ ಅಂತ ಕರೀತೇವೆ ಅವನ ಬದುಕಿನ ಜೀವನ ಚಿತ್ರ ಪೂರ್ಣವಾಗದ ಆಗಲೇನಿದೆ ಇದ್ರೆ ಅರ್ಥ ಅರ್ಧ ಅನುಭವದ ಕಥನಗಳು ಪುರುಷ ಹೋರಾಟಗಾರರ ಕಥನಗಳು ಅರ್ಧ ಅನುಭವದ ಕಥನಗಳು ಅಥವಾ ಆಯ್ದ ಸತ್ಯದ ಅನುಭವದ ಕಥನಗಳು ನಾನು ಅರ್ಧ ಸತ್ಯ ಆಯುಧ ಸತ್ಯದ ಅನುಭವ ಯಾವಾಗಲೂ ನನಗೆ ಕಾಣಿಸ್ತಕ್ಕಂಥದ್ದು ಈ ಮನೆಯ ಅಜ್ಞಾತ ವಲಯ ಒಂದಿದೆಯಲ್ಲ ಆ ಅಜ್ಞಾತ ವಲಯ ಅನಾವರಣ ಕೊಡಬೇಕು ಅಜ್ಞಾತ ವಲಯ ಅನಾವರಣ ಕೊಡಬೇಕು ಅಂದ್ರೆ ಅವರೇ ಬರೆಯೋಕ್ ಸಾಧ್ಯ ಆಗಬೇಕು ಒಂದು ಆತ್ಮಕಥನವನ್ನ ಪ್ರಾಮಾಣಿಕವಾಗಿ ಎಷ್ಟೋ ಜನಕ್ಕೆ ಬರೆಯಕ್ಕೆ ಆಗ್ತಾ ಇರೋದಿಲ್ಲ ಅಂತ ಸಂದರ್ಭದಲ್ಲಿ ಅವರ ಜೀವನ ಚರಿತ್ರೆ ಇದೆಯಲ್ಲ ಅವರ ಜೀವನ ಚರಿತ್ರೆಯನ್ನ ಬರೆಯೋ ಬರೀತಾ ಹೋಗಬೇಕು ಆಗ ಮಾತ್ರನೇ ರಮಾಬಾಯಿ ಅಂಬೇಡ್ಕರ್ ಇಬ್ಬರನ್ನು ಸೇರಿಸಿದಾಗ ಅದೊಂದು ಪೂರ್ಣ ಜೀವನ ಚರಿತ್ರೆ ಆಗುತ್ತೆ ಕಸ್ತೂರ್ಬಾ ಗಾಂಧಿ ಮತ್ತು ಮೋಹನ್ ಕರ್ಮಚಂದ್ರ ಗಾಂಧಿ ಇಬ್ಬರನ್ನು ಮಹಾತ್ಮ ಗಾಂಧಿ ಇಬ್ಬರನ್ನು ಸೇರಿಸಿದಾಗ ಅದೊಂದು ಪೂರ್ಣಗೊಂಡಂತಹ ಒಂದು ಆತ್ಮಕಥನವೋ ಅಥವಾ ಜೀವನ ಚರಿತ್ರೆಯೋ ಆಗ್ತಾ ಹೋಗುದು ಜ್ಯೋತಿ ಬಾಪುಲೆ ಸಾವಿತ್ರಿ ಬಾಪುಲೆ ಇಬ್ಬರನ್ನು ಸೇರಿಸಿದಾಗ ಅದೊಂದು ಪೂರ್ಣ ಪ್ರಮಾಣದ ಆತ್ಮಕಥನ ಅಥವಾ ಜೀವನ ಚರಿತ್ರೆ ಆಗ್ತಾ ಹೋಗುತ್ತೆ ಇದನ್ನ ಕುರಿತು ನಾವು ಹೆಚ್ಚನೆ ಮಾಡಬೇಕಾಗಿದೆ ಇವತ್ತಿನ ನಮ್ಮ ಸಾಮಾಜಿಕ ಲೋಕ ಅಂತ ಅನ್ಕೊಂಡಿದೆ ಮಹಿಳೆಯರಲ್ಲಿ ಒಂದ್ ರೀತಿ ಮೂರು ಮಾದರಿಗಳನ್ನ ನಾವು ಕಾಣಬಹುದು ಅಂತ ಅನ್ಸುತ್ತೆ ನನಗೆ ಒಂದು ಸಾಂಸಾರಿಕ ಜೀವನದಲ್ಲಿಯೇ ಸಂಪೂರ್ಣವಾಗಿ ತೊಡಗಿಸಿಕೊಂಡಿರುವಂತವ್ರು ಇನ್ನೊಂದು ಮಹಿಳೆಯರು ಕೆಲವರು ಆಯ್ದ ಮಹಿಳೆಯರು ಸಾರ್ವಜನಿಕ ಜೀವನಕ್ಕೆ ಬಂದು ಅಲ್ಲಿ ಕ್ರಿಯಾಶೀಲರಾಗಿರ್ತಕ್ಕಂಥವ್ರು ಅವ್ರಿಗೆ ಮನೆ ಕೆಲಸ ಮಾಡೋರು ಬೇರೆ ಇರ್ತಾರೆ ಅಂತವ್ರಿಗೆ ಇನ್ನು ಮೂರನೆಯವರು ಏಕಕಾಲಕ್ಕೆ ಸಾಂಸಾರಿಕ ಮತ್ತು ಸಾಮಾಜಿಕ ಎರಡೂ ಬದುಕಿನ ಒಳಗಡೆ ತಮ್ಮನ್ನು ತಾವು ತೊಡಗಿಸಿಕೊಂಡು ಒಂದು ರೀತಿ ಆಂತರಿಕ ಮತ್ತು ಬಾಹ್ಯ ಹೋರಾಟವನ್ನು ನಡೆಸ್ತವ ಮೂರು ರೀತಿ ಇದ್ದಾರೆ ಒಂದು ಕೇವಲ ಸಾಂಸಾರಿಕ ಬದುಕಿನ ಮಹಿಳೆಯರಿದ್ದಾರೆ ಕೇವಲ ಸಾರ್ವಜನಿಕ ಬದುಕಿನ ಮಹಿಳೆಯರಿದ್ದಾರೆ ಸಾಂಸಾರಿಕ ಮತ್ತು ಸಾಮಾಜಿಕ ಬದುಕನ್ನ ಒಟ್ಟಿಗೆ ನಿಭಾಯಿಸಿದಂಥ ಮಹಿಳೆಯರು ನಮ್ಮ ಇದ್ದಾರೆ ಈ ಹಿನ್ನೆಲೆಯ ಒಳಗಡೆ ಇವರ ರಮಾಬಾಯಿಯವರ ಪುಸ್ತಕವನ್ನ ಸಂಪಾದನೆ ಮಾಡಿದ್ದಾರೆ ನಾನು ಈ ಕಾರಣಕ್ಕಾಗಿ ಕಸ್ತೂರ್ಬಾ ಅವರ ಬದುಕನ್ನು ಅಧ್ಯಯನ ಮಾಡಿ ಅವರ ಬಗ್ಗೆ ಒಂದು ಕಾದಂಬರಿಯನ್ನೇ ಬರೆದೆ ನಾನು ಅದು ಸುಧಾ ಪತ್ರಿಕೆಯಲ್ಲಿ ಧಾರಾವಾಹಿಯಾಗಿ ಬಂತು ಅಂದ್ರೆ ಈ ರೀತಿ ಮೂರು ಮಾದರಿಗಳ ಮಹಿಳೆ ಇರ್ತಾರಲ್ಲ ಇವರು ನಿಜವಾದ ಅರ್ಥದಲ್ಲಿ ಬಹಳ ದೊಡ್ಡವರು ಅಂತ ಅನ್ಕೊಂಡಿದ್ದಾರೆ ಎಷ್ಟು ಮಟ್ಟಿಗೆ ದೊಡ್ಡವರು ಅಂದ್ರೆ ನಮ್ಮಲ್ಲಿ ಜನಪದೀಯವಾದ ಒಂದು ಪರಿಭಾಷೆ ಇದೆ ಧರೆಗೆ ದೊಡ್ಡವರು ಅಂತ ಸಿದ್ದಪ್ಪಾಜಿ ಸ್ವಾಮಿ ಇಂಥವನ್ನೆಲ್ಲ ಕುರಿತಂತೆ ಬರುವ ಜನಪದಿಯ ಹಾಡುಗಳ ಒಳಗಡೆ ಕಾವ್ಯದ ಒಳಗಡೆ ಇವೆಲ್ಲ ಬರುತ್ತವೆ ದರಗೆ ದೊಡ್ಡವರು ಅಂತ ಕರೀತೇವೆ ನಿಜ ಅದು ಆದರೆ ನನಗೆ ಅದರ ಜೊತೆಗೆ ಅನಿಸ್ತಕ್ಕಂಥದ್ದು ಮಹಿಳೆಯರು ಧರೆಗೆ ದೊಡ್ಡವರು ಅಂತ ನಿಜವಾಗಿ ಧರಗೆ ದೊಡ್ಡವರು ಮಹಿಳೆಯರು ಅವರಲ್ಲ ಅಂತ ಹೇಳ್ತಿಲ್ಲ ನಾನು ಅವರ ಜೊತೆಗೆ ಅವರ ಜೊತೆಗೆ ಮಹಿಳೆಯರು ದರಗೆ ದೊಡ್ಡವರು ಇದಕ್ಕೆ ಪೂರ್ವವಾಗಿ ಅಂಬೇಡ್ಕರ್ ಇದಾರಲ್ಲ ಅಂಬೇಡ್ಕರ್ ಒಂದು ಮಾತನ್ನು ಹೇಳ್ತಾರೆ ಒಂದು ದೇಶದ ಅಭಿವೃದ್ಧಿಯನ್ನು ಅಳಿಬೇಕಾದ್ರೆ ನೀವು ಮಹಿಳೆಯರ ಅಭಿವೃದ್ಧಿ ಎಷ್ಟಾಗಿದೆ ಅನ್ನೋದನ್ನ ಮಾನದಂಡವನ್ನಾಗಿಟ್ಕೊಳ್ಳಿ ಅಂತ ಅಂಬೇಡ್ಕರ್ ಹೇಳ್ತಾರೆ ಅಂದ್ರೆ ಒಂದು ದೇಶದ ಅಭಿವೃದ್ಧಿಯನ್ನು ಅಳೆಯೋದಿದೆಯಲ್ಲ ಅದು ಒಬ್ಬ ಮಹಿಳೆ ಎಷ್ಟು ಮಟ್ಟಿಗೆ ಮುಂದಕ್ಕೆ ಬಂದಿದ್ದಾಳೆ ಅನ್ನೋದ್ರ ಆಧಾರದ ಮೇಲೆ ಯಾಕೆಂದ್ರೆ ಅಲಕ್ಷಿತ ವಲಯಕ್ಕೆ ಸೇರಿದವರು ಮಹಿಳೆ ಪುರುಷರನ್ನು ಒಳಗೊಂಡಂತೆ ಅಲಕ್ಷಿತ ವಲಯಕ್ಕೆ ಸೇರಿದಂತಹ ದಲ ಸಮುದಾಯಗಳು ನಮ್ಮಲ್ಲಿ ಅಲಕ್ಷಿತ ವಲಯದವರು ಎಷ್ಟು ಮಟ್ಟಿಗೆ ಅಭಿವೃದ್ಧಿ ಹೊಂದಿದ್ದಾರೆ ಅನ್ನೋದ್ರ ಆಧಾರದ ಮೇಲೆಯೇ ಒಂದು ದೇಶದ ಅಭಿವೃದ್ಧಿಯನ್ನು ಅಳೆಯೋಕೆ ಸಾಧ್ಯ ಷೇರುಪೇಟೆ ಸೂಚ್ಯಕಲ್ಲ ಷೇರುಪೇಟೆ ಸೂಚ್ಯಕ್ಕದಲ್ಲ ಅಥವಾ ಇಪ್ಪತ್ತು ಜನ ಕೋಟ್ಯಾಧಿಪತಿಗಳಲ್ಲ ಅದು ನಿಜವಾದ ಅಭಿವೃದ್ಧಿಯನ್ನು ಕಾಣಿಸ್ಕೊಳ್ಳಲು ಎಲ್ಲಿ ಅಂತಾದರೆ ಈ ಈ ರೀತಿ ಅಲಕ್ಷಿತ ಸಮುದಾಯಗಳು ಮಹಿಳೆಯರು ಮಹಿಳೆ ಅಲಕ್ಷಿತರೇ ಎಂಥ ದೊಡ್ಡ ಮನೆಯಲ್ಲಾದರೂ ಮಹಿಳೆ ಅಲಕ್ಷಿತರಾಗಿರ್ತಾರೆ ಅಂಬೇಡ್ಕರ್ ಹೇಳಿದ ಮಾತದು ಇನ್ನೊಂದು ಗಾಂಧೀಜಿ ಹೇಳಿದ ಮಾತು ನಮ್ಮ ದೇಶದಲ್ಲಿ ಮಧ್ಯರಾತ್ರಿಯಲ್ಲಿಯೂ ಮಹಿಳೆ ಒಂಟಿಯಾಗಿ ಸಂಚರಿಸುವಂತಹ ಸಂದರ್ಭ ಬರಬೇಕು ಅದು ನಿಜವಾದ ಪ್ರಜಾಪ್ರಭುತ್ವದ ಮಾತು ಅದು ಆ ಪ್ರಜಾಪ್ರಭುತ್ವ ಇರೋದೇ ನಿಜ ಆದರೆ ನಮಗೊಂದು ಸುರಕ್ಷೆ ಇರಬೇಕಾಗಿರುತ್ತೆ ನಮಗೊಂದು ನೈತಿಕತೆ ಒಂದು ಸಾಮಾಜಿಕ ನೈತಿಕತೆ ಅನ್ನೋದೊಂದು ಇರುತ್ತೆ ಆ ನೈತಿಕತೆ ಇರೋದೇ ನಿಜ ಆದರೆ ಭಯವಿಲ್ಲದೆ ಹೆಣ್ಣು ಮಕ್ಕಳು ಓಡಾಡೋಕ್ ಸಾಧ್ಯ ಆಗಬೇಕು ಓಡಾಡೋಕ್ ಸಾಧ್ಯ ಇಲ್ವೇ ಅನ್ನೋದ್ರೆ ನೀವೇ ಊಟ ಆದರೆ ಆದ್ರೆ ಈ ಎರಡೂ ಆದರ್ಶವಾಗಿವೆ ಇವತ್ತು ಆ ಎರಡೂ ಆದರ್ಶವಾಗಿರುವ ಸಂದರ್ಭದ ಒಳಗಡೆನೇನೆ ನಾವು ಮಹಿಳಾ ಲೋಕ ಇದೆಯಲ್ಲ ಅದನ್ನ ದರೆಗೆ ದೊಡ್ಡವರ ಲೋಕ ಅಂತ ಪರಿಭಾವಿಸಬೇಕು ಆಗ ನಿಜವಾದ ಗೌರವ ಸಿಗುತ್ತೆ ಈ ಹಿನ್ನೆಲೆಯ ಒಳಗಡೆ ರಮಾಬಾಯಿ ಅವರಿಗೆ ಹೇಗೆ ಒಂದು ಪುಸ್ತಕವನ್ನ ಕಟ್ಕೊಟ್ಟಿದ್ದಾರೆ ಅಶ್ವಿನಿ ಮಧನ್ಕರ್ ಅವರು ಹಾಗೆಯೇ ಬೇರೆ ಬೇರೆಯವರು ನಮ್ಮ ನಾಡಿನಲ್ಲಿರುವ ಹೋರಾಟಗಾರ್ತಿಯರ ಪತ್ನಿಯರನ್ನು ಕುರಿತಂತೆ ಜೀವನ ಚರಿತ್ರೆಯನ್ನು ಬರೆಯೋದರ ಮುಖಾಂತರವಾಗಿ ಆ ಪುರುಷರ ಆತ್ಮಕಥನವನ್ನು ಜೀವನ ಕಥನವನ್ನು ಪರಿಪೂರ್ಣಗೊಳಿಸಬೇಕು ಎನ್ನುವ ಆಶಯವನ್ನು ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ ಕೇಳಿದ ನಿಮಗೆಲ್ಲ ನಮಸ್ಕಾರ